ಚಿಕ್ಕೋಡಿ: ಇದೇನೋ ಇಂದಿರಾ ಕ್ಯಾಂಟೀನೋ ಅಥವಾ ಲಾಡ್ಜೋ? ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದ ಹೆಸ್ಕಾಂ ಕಚೇರಿ ಬಳಿ ಇರುವ ಇಂದಿರಾ ಕ್ಯಾಂಟೀನ್ನಲ್ಲಿ ಚಿಕ್ಕೋಡಿ ಪುರಸಭೆ ಪೌರ ಕಾರ್ಮಿಕ ಹಾಗೂ ಮಹಿಳೆ ಸಾರ್ವಜನಿಕರಿಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಇನ್ನು ಸ್ಥಳೀಯರು ನೀವು ಯಾರು ಎಂದು ಕೇಳಿದಾಗ ನಾನು ಇವರ ಯಜಮಾನ ಎಂದು ಉತ್ತರ ನೀಡಿರುವ ವಿಡಿಯೋ ಸಾರ್ವಜನಿಕರ ವಲಯದಲ್ಲಿ ಹರಿದಾಡುತ್ತಿದೆ. ಈ ಘಟನೆ ಗಮನಿಸಿ ಮೇಲಾಧಿಕಾರಿಗಳು ಗಮನಿಸಿ ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯ ಮಾಡಿದ್ದಾರೆ. ವರದಿಗಾರ ವಿಠಲ್ ಭಜಂತ್ರಿ, UK1 NEWS, ಚಿಕ್ಕೋಡಿ.
ಯಾರು ನೀ? ಹಾ, ಯಾರು?
ನಮ್ಮ ಯಜಮಾನ.
ಇಲ್ಲಿ ಯಾಕಿದ? ನಿಮ್ಮ ಯಜಮಾನ್ ಇರ್ಲಿ, ಯಾರು ಇರ್ಲಿ, ನೀ ಇಲ್ಲಿ ಯಾಕೆ?
ಸರ್, ಅವ್ರೇನ ನೀವು ಸರ್, ನೀವು ಹೇಳ್ದಂಗೆ ಬಸ್ ಸ್ಟ್ಯಾಂಡ್ ಹೋಗಿ ಫಾಲೋಅಪ್ ಮಾಡೇನಿ ರೀ.
ಹ್ಞೂ.
ಅಲ್ಲೊಬ್ರು ಬೇರೆ, ಇಲ್ಲೊಬ್ರು ಬೇರೆ.
ಹ್ಞೂ.
ಅವ್ರಿಗೆ ಕರೆದು ಮಾತಾಡ್ಸೇನಿ ಭೀ ನಾ.
ಹ್ಞೂ.
ಕಳ್ಸ.
ಹ್ಞೂ. ನೀ ಯಾರ? ನೀ ಯಾರ?
ನಾ ಪೌರ್ ಕಮ್ಮಿ ಅಲ್ರಿ.
ಹಾ.
ಪೌರ್ ಕಮ್ಮಿ ಅಲ್ರಿ.
ದೂರ ನಿಲ್ಲ, ದೂರ ನಿಲ್ಲಿಲ್ಲ.